ಇದು ಒಂದು ಹೊತ್ತಿಗೆ 12 ಕಿಲೋ ಹಾಲು ಬರುತ್ತೆ. ಇನ್ನು ಇಳಿಯಕ್ಕೆ 8 ದಿವಸ ಟೈಮ್ ಇದೆ.
ಎಷ್ಟು ರೇಟ್ ಇದು?
ಇದಕ್ಕೆ ಬರೀ 65,000.
65,000 ಗಿರ್ರು.
ಗೀರು.
ಲಾಸ್ಟ್ ಫೈನಲ್ ಬಂದ್ರೆ ಏನು?
ಲಾಸ್ಟ್ ಫೈನಲ್ ಇದಕ್ಕೆ ಕೊಡದೆ ಹೇಳ್ಬಿಡ.
ಹಾಂ, ಹೇಳ್ಬಿಡು.
50ರ ಮೇಲೆ ಏನಾರು ಕೊಟ್ಟು ಒಯ್ದು ಬಿಡು.
50ರ ಮೇಲೆ ಕೊಟ್ಟೆ ಒಯ್ದು ಬಿಡಬೇಕು. ಓಕೆ. ಮಾರ್ಕೆಟ್ ವ್ಯೂ ನೋಡ್ರಿ, ಚೆನ್ನಾಗಿದೆ. ಮಾರ್ನಿಂಗ್ ಬಜಾರು ಸಖತ್ತಾಗಿದೆ. ರೇಟ್ ಏನಿದೆ ಅಪ್ಪ ಗೊತ್ತಿಲ್ಲ, ಆದಷ್ಟು ಒಂದಿಷ್ಟು 70 60 ಅಂತ ಹೇಳೋದಂತ ಅವ್ರದ್ದು ಕಾಮನ್ನು. ನೋಡೋಣ ಏನು ರೇಟ್ ಆಗ್ಬೋದು, ಡೀಪಾಗಿ ಇಳಿದ್ರೇನು ಗೊತ್ತಾಗೋದು.
ವ್ಯಾಪಾರ 65,000 ಗಳಗಲ ಅಂತ ಕೊಟ್ಟಿಲ್ಲ. ಆಕಳ ಆಕಳ ಹೆಂಗೈತಿ ನೋಡು. ಆಕಳ ಬಂಗಾರ ಆಯ್ತದ, ಆಕಳ ಏನ್ ಕಮ್ಮಿ ಐತಾ?
ರೊಕ್ಕ ಕೊಡ್ರಿ, ನಾನು ನೆನಸ್ತೀರಿ.
ಆಕಳ ಬಂಗಾರ ಆಯ್ತು ದೊಡ್ಡ ಮನೆ ಎಷ್ಟು
ಬೆಲೆ ಕೊಡ್ರಿ.
82 ಕೊಟ್ಟಿರ ನೀವು.
ಹಿಡ್ಕೊಳ್ಳಿ.
ನೀ ಅಡ್ಡ ಬಂದ್ರೆ ಹೆಂಗಪ್ಪ?
ಕೇಳು, ನಾನು ಅಡ್ಡ ಹೇಳಕ್ ಹೋಗಿಲ್ಲ, ಸುಮ್ಮನೆ ಯಾಕೆ ಹಿಡಿಯಲ್ಲ ಬೇಡ ಅಣ್ಣ. ದೊಡ್ಡ ಮನೆ ಎಷ್ಟು ನೀಟ್ ಐತೆ ಆಕಳ.
ಆಟೋದರ ಆಗ್ಲಿ ಎಲ್ಲ ಎಂಟ್ರೆನ್ಸ್ ಇಲ್ಲೇ ಇದ್ದೀರಲ್ಲ. ಆಟೋದರ ಅಂದ್ರೆ ಇಲ್ಲೇ ಇದ್ದೀರಲ್ಲಪ್ಪ ಎಂಟ್ರೆನ್ಸಲ್ಲಿ.
ಯಾಕೆ 75 ಹೇಳ್ಕೊಂಡ್ ಕೂತ್ಕೊಂಡ್ಯಾ? ಕೊಡ್ತೀನಿ ಆಕಳದಂಗೆ ಹೇಳು ಒಂದೇ.
ಬೆಲೆ ಐತಿ ಅಂದ್ರೆ
ಎಷ್ಟು ಹೇಳಿದ್ರಿ ಶಶಿನ?
63 ಕೇಳಕತ್ತೇನೆ.
63. ಎಷ್ಟನೇ ಸೂಲು ಹಲ್ಲಿಂದ ಇದು?
ಇದು ಎರಡನೇ ಸೂಲ್ ರೀ.
ಎರಡನೇ ಸೂಲು. ಹಲ್ಲು ಹಲ್ಲೇನು ಆರಲ್ಲಿ ಐತಿ.
ಹಾಂ, ಅಲ್ಲಿ ಆರಲ್ಲ ಐತಿ. ಆಯ್ತು ರೀ ಸರ್.
ಆಯ್ತಾ? ಎಷ್ಟಕ್ಕಾಯ್ತಾ? 63ಕ್ಕೆ.
ಕೊಡಿ ಮನೆ ರೊಕ್ಕ.
ಶಶಿನ, ಈ ಥರ ನಂಬರ್ ನನಗೆ ಎಮ್ಮೆ ಹಟ್ಟಿಲಿ ಸಿಗುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ನಿಮ್ಮ ನಂಬರ್ ಬೇಕು ನನಗೆ.
9591 39 43 08.
9591394308. ಓಕೆ. ಎಮ್ಮೆ ಹಟ್ಟಿಯವರು ಭದ್ರಾವತಿ ಹತ್ರ ಬರುತ್ತೆ. ಚೆನ್ನಾಗಿದೆ. ಆಲ್ ಬ್ಲ್ಯಾಕು ಜರ್ಸಿ ಮಿಕ್ಸ್ ಬರುತ್ತೆ.
1000 ರೂಪಾಯಿ ಕಿಚಾರ ಮಾಡಬೇಡು.
ಅಂದರೆ ಒಂದು ಹೆವಿ HF ಇದೆ. ತೀರ್ಸ್ಕೊ ತೀರ್ಸ್ಕೊ. ಏನಪ್ಪ HF ಹಿಡ್ಕೊಂಡು ಎಷ್ಟನೇ ಸೂಲಿಂದ ಅಲ್ಲಿಂದ ಅದು? ನಾಲ್ಕಲ್ಲು. ಸೂಲು ಎಷ್ಟನೇದು ಇದು?
ಎರಡನೇ ಸಲ ಅಣ್ಣ.
ಎರಡನೇ ಸೂಲು. ಗಬ್ಬನ?
ಕರ ಇಲ್ಲ, ಕರಾಗೆ
ಕರ ಹಾಕಿದೆ. ಹಾಲು ಎಷ್ಟು ಕೊಡುತ್ತೆ? 7 ಒಂದ್ಸತಿಗೆ. ಓಕೆ. ರೇಟ್ ಏನು ಕಟ್ಟಿದ್ಯಪ್ಪ? ಫೈನಲ್ಲು
ಫೈನಲ್ ಒಂದು 55 ಬಂದ್ರೆ ಕೊಡ್ತೀನಿ.
55 ಬಂದರೆ ಬಿಡ್ತೀಯ. ನಂಬರ್ ಕೊಡು ಬಂಗಾರ.
81 47 577
81475778889. ಓಕೆ. ಒಂದು 50+ ಸಿಗುತ್ತೆ. 6-7 ಲೀಟ್ರ್ ಹಾಲು ಕೊಡುತ್ತೆ ಒಂದು ಹೊತ್ತಿಗೆ ಹಾಲಲ್ಲಿ. ಅಂದರೆ ಇನ್ನೊಂದು ರೆಡಿ ಮಿಕ್ಸ್ ಬರ್ತಕ್ಕಂಥ HF ಇದೆ.
ಇದು ಎಷ್ಟನೇ ಸೂಲಿಂದ ಅಲ್ಲಿಂದಪ್ಪ ಇರೋ?
ಮೂರನೇ ಸೋಲಿಂದ ಆರಲ್ಲಿ
ಆರಲ್ಲಿ ಐತೆ, ಮೂರನೇ ಸೂಲು. ಇದು ಕರು ಹಾಕಿತಾ? ಕರು ಯಾವ್ದಪ್ಪ, ಹೆಣ್ಣ ಗಂಡ? ಗಂಡುಗರು ಇಲ್ಲಿದೆ, ಗಂಡುಗಲಿ ಕುಮಾರರಾಮ. ಓಕೆ. ಹಾಂ, ರೇಟ್ ಏನು ಹೇಳಿದೀಯ? 55. ಇವೆಲ್ಲ ಐದ್ರ ಮೇಲಿದೆಯಾ ಹಾಲಲ್ಲ? ಹಾಂ ಹಾಂ, ಐದ್ರ ಮೇಲೆ ಸಿಗುತ್ತೆ ಆರಾಮಾಗಿ. ಲಾಸ್ಟ್ ಏನು ಕೊಡ್ಬೋದು ಫೈನಲ್ ಆದರೆ? 45 ಬಂದರೆ ಬಿಡ್ತೀಯ. ಓಕೆ, ಸೇಮ್ ನಂಬರ್ ಆಗಲಿ ಕೊಟ್ಟಿಲ್ಲ, ಅದೇ ನಂಬರ್.
ಸೇಮ್ ಅಣ್ಣ, ನಾಲ್ಕಲ್ಲ ಐತೆ ಅಣ್ಣ ತಮ್ಮ.
ಬಿಡ್ತೇನಪ್ಪ, ಅಷ್ಟು ಬಿಡ್ಸಕ್ ಆಗಲ್ಲ ನನ್ನ ಕೈಲಪ್ಪ. ನಾನು ನಿಮ್ಮ ತಂದಿದ್ದಂಗ ಅರ್ಥ ಮಾಡ್ಕೇನ.
ಯಾವ್ದು ಬರುತ್ತಿದ್ದು?
ಇದು ಇದು ಜರ್ಸಿ ಬರ್ತದೆ.
ಜರ್ಸಿ ಸಾಹಿವಾಲ್ ಮಿಕ್ಸ್ ಐತೆ.
ಸಾವ್ಕಾರ ಏನ್ ಹೇಳ್ತಾರ?
ಅಷ್ಟು ಗೀಟು ಗಟ್ಟಿ ಬ್ರೀಡ್ ಇದೆ.
ಕಾಲ ಎತ್ತಲ್ಲ ಬರೋಣ.
ಹಿಂದೆಗಡೆ ಎತ್ತುಗಳಿದಾವೆ. ಸೌಕರ್ ಹೇಳ್ತಾ ಇದ್ದೀರಿ ಸೌಕರ್ಯ?
85 ಹೇಳ್ತೇವ್ರಿ.
85. ಎಷ್ಟನೇ ಸೂಲು ಹಲ್ಲು?
ಇದು ನಾಲ್ಕಲ್ಲ ಐತ್ರಿ.
ಈಗ ಸೂಲು ಇದ್ರೆ ಸಿಕ್ಕರೆ ಎಷ್ಟು ಸಿಗ್ಬೋದ್ರಿ ಯಜಮಾನ್ರೆ? ಹಾಲು ಸಿಕ್ಕರೆ ಹಾಲು ಎಷ್ಟು ಕೊಡ್ಬೋದು ಕೊಟ್ರೆ ಇದು? ಅಷ್ಟೇ ಅಲ್ಲ, ಅಂದ್ರೆ ಗಟ್ಟಿ ಅಂತ, ಜಾತಿ ಗಟ್ಟಿ ಬ್ರೀಡ್.
ದುರ್ಗುರಾಗ ಬರ್ತಾರಲ್ಲ.
ಮತ್ತೇನು ಸರ್, ಏನು ಹಸು ಖರೀದಿ ಮಾಡ್ತಾ ಇದ್ದೀರಾ? ಹಾಂ ಹಾಂ. ಸ್ನೇಹಿತರೆ, ಚನ್ನಗಿರಿ ತಾಲೂಕ್ನವರು ನಮ್ಮ ವಿಡಿಯೋಗಳನ್ನು ನೋಡಿ ಹಸು ಖರೀದಿ ಮಾಡಿದರೆ. ಎಷ್ಟು ಲೀಟ್ರ್ ಬಂತು ಸರ್ ಅದು ನಮ್ಮ ತ್ಯಾವಣಿಲಿ ತಗೊಂಡಿದ್ದ ಹಸು ಅದು?
13.5 ಬಂದು ನಮ್ಮ ಟೈಮಿಗೆ 13.5.
3.5 ಪರವಾಗಿಲ್ಲ. ಹೌದು. ಇವತ್ತು ಯಾವ್ದು ನೋಡ್ತಾ ಇದ್ದೀರಾ?
ಇವತ್ತಿನ ಈಗ ಬಂದಿವಿ.
ನೋಡ್ರಿ, ಒಳ್ಳೇದಾಗಲಿ, ಆಲ್ the best. ಏನು ಹೆಸರೇನಂದ್ರಲ್ಲ ಸರ್? ಗಿರೀಶ್. ಓಕೆ ಸರ್, ಇದು ಸಾಹಿವಾಲ್ ಬರುತ್ತಲ್ಲ ನಿಮ್ದ್ರ?
ಸಾಹಿವಾಲ್
ಹಾಂ ಹಾಂ ಹಾಂ, ಒಳ್ಳೇದು.
ಗಿರ್ ಕಮ್ಮಿ ಎಲ್ಲ ಸಾಹಿವಾಲ್.
ಹೌದು ಹೌದು ಸರ್, ಹೌದು ಸರ್. ರಾಣೆಬೆನ್ನೂರು ಆಲ್ಮೋಸ್ಟ್ ಸಾಹಿವಾಲ್ ಬರುತ್ತೆ
ಯಾವ್ರಪ್ಪ?
ಸರ, ದಾವಣಗೆರೆಯಿಂದ.
ಹ್ಞೂ, ಫಸ್ಟ್ ಲ್ಯಾಕ್ಟೇಷನಾ?
ಹಾಂ, ಫಸ್ಟ್ ಲ್ಯಾಕ್.
ಎಷ್ಟು ಚೆನ್ನಾಗಿದೆ ಗೊತ್ತಾ, ನೋಡೋಕ್ಕೆ ಖುಷಿ ಅನಿಸುತ್ತೆ ಇಂಥ ಹಸುಗಳು ನೋಡೋಕ್ಕೆ.
ಇನ್ನು ಎರಡಲ್ಲಿದೆ.
ರಾಣಿ ಎರಡಲ್ಲ
ಹಾಂ, ಎರಡಲ್ಲಿ.
ಸರಿ. ಫಸ್ಟ್ ಸೋಲು ಹಾಲಿಂದ ಏನು ಭರವಸೆ ಕೊಡ್ಬೋದು ಸರ್ ನೀವು ಕೊಟ್ಟರೆ?
ಒಂದು 6-6 ಲೀಟ್ರ್ ಕೊಡ್ತೀವಿ.
ಏನು ಚೆಂದ ಐತಿ, ದೃಷ್ಟಿ ಆಗುತ್ತೆ. ರೇಟು ಏನಾಗ್ಬೋದು ಫೈನಲ್ ಆಗಿ ಬಂದರೆ?
75 ಹೇಳ್ತೀವಿ ರೀ. ಒಂದು 70ಕ್ಕೆ ಬಂದರೆ ಕೊಡ್ತೀವಿ ರೀ.
ಓಕೆ, ನಂಬರ್ ಕೊಡಿ ಸರ್. ಸಾಹಿವಾಲ್ ಬ್ರೀಡ್ಗಳು ಏನಾದ್ರು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿಸ್ತೀವಿ. ಹೇಳಿ ನಂಬರ್ ಹೇಳಿ ಸರ್.
63 62 35 05 79.
63 62 35 05 79. ಯಾವ ಊರು ಬರುತ್ತೆ ಬ್ರದರ್?
ಹೊನ್ನಾಳಿ.
ತುಂಬ ಚಿಕ್ಕದಿದೆ, ಲೆಂತ್ ಇಲ್ಲ. All black Jersey
ಬಂಡೆ
ಸ್ನೇಹಿತರ, ಜರ್ಸಿ ಇದೆ ಇದು, ಬ್ರೌನಿಶು ಬ್ಲ್ಯಾಕ್ ಮಿಕ್ಸು.
ಅಲ್ಲೇ ಅವನಿಗೆ ಕೊಟ್ಟೆ ಅಲ್ಲೇ.
ಏ ನೀವು ಆಮೇಲೆ ತುಂಬ ಮಾತಾಡ್ಕೊಂಡ್ರೆ ಅಂತ ಹೇಳ್ರಪ್ಪ. ಜರ್ಸಿ ಎಷ್ಟನೇ ಸೂಲಿಂದ ಹಲ್ಲಿಂದ ಇದು?
ನಿಮ್ದೇನೋ ಫಸ್ಟ್ನೇದಣ್ಣ.
ಬಾ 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 ಬಾ, ಏನು ಚಂದ ಐತೆ. ಹಲ್ಲು ಏನು ಮಾಡಿಲ್ಲ ಇನ್ನು, ನಾಲ್ಕು ಹಲ್ಲು, ಫಸ್ಟ್ ಲ್ಯಾಕ್ಟೇಷನ್.
ನಾಲ್ಕಲ್ಲಣ್ಣ.
ಹಾಲಿನ ಹೆಂಗಿದೆ ಭರವಸೆ ಕೊಡ್ಬೋದು ನೀವು ಕೊಟ್ಟರೆ?
ಒಂದು 7-8 ಲೀಟ್ರ್.
7-8 ಲೀಟ್ರ್ ಒಳಗೆ ಒಂದು ದಿನಕ್ಕೆ ಒಂದು ಹೊತ್ತಿಗೆ.
ಒಂದು ಹೊತ್ತಿಗೆ ಒಂದು ಬೇಡ ಅಂದ್ರೆ 7 ಲೀಟ್ರ್.
ಓಕೆ, ಹೋಗ್ಬಿಡು. 6 ಲೀಟ್ರ್ ಬಂದರೂ ದೋಖ ಇಲ್ಲ ಜರ್ಸಿಗೆ ಯಾಕಿತ್ತು.
6 ಲೀಟ್ರ್ ಬಂದರೆ
ಹಾಂ, ಅದೇ. ಬೆಲೆ ಏನು ಕಟ್ಟಿದ್ಯಮ್ಮ?
75,000 ಹೇಳ್ತೀನಿ ಅಣ್ಣ.
75,000 ಹೇಳಿದೀಯ.
ಒಂದು 68 ಹಂಗೆ ಬಂದು ಕೊಡ್ತೀವಿ.
ಫೈನಲ್ ಏನು ಮಾಡ್ತೀಯಮ್ಮ?
68 65 ಹಂಗೆ.
ಬಂದರೆ ಕೊಡ್ತೀವಿ. ಓಕೆ, ಏ ನಂಬರ್ ಹೇಳಿ ಚಿನ್ನ.
7829 29 35 1129 129.
7829 35 2229 29 ಅದು.
ಹಾಂ ಹಾಂ ಹಾಂ.
ಚೆನ್ನಾಗಿದೆ. ನಾಲ್ಕು ಒಲೆದಟ್ಟು ಬಿಡಿ ಬಿಡಿಯಾಗಿ ಇರುವಂಥ ಬ್ರೀಡು. ಅಣ್ಣ ಯಾವ ಊರಿಂದ ಬಂದಿದ್ರಿ? ದಾವಣಗೆರೆರ? ಒಳ್ಳೆ HF ಹಿಡ್ಕೊಂಡಿದ್ರಿ. ಇನ್ನೂ ಮಣ್ಕ ಏನಂಗೆ ಕಾಣ್ತದೆ. ಎರಡನೇ ಸೂಲ? ಹಲ್ಲು 3 ಹಲ್ಲು ಅಂದರೆ ನಾಲ್ಕಕ್ಕೆ ಬೀಳ್ತೈತಿ ಕಡೆಗೆ ಅಂತ, ನಾಲ್ಕಲ್ಲಿಗೆ ಬೀಳ್ತೈತಿ ಅಂತ. ಹಾಲು ಏನು ಕೊಟ್ಟಿರ್ಬೋದು ಬ್ರದರ್ ಇದು?
ಏನಣ್ಣ ಗೊತ್ತಿಲ್ಲ ಅಣ್ಣ, ನಾವು ತಗೊಂಡಿರೋದು ಇದು.
ನೀವು ತಗೊಂಡ್ರಾ? Okay okay okay. Sold out ಆಗಿದೆ ಬ್ರೀಡು. ಎಷ್ಟಕ್ಕೆ ತಗೊಂಡ್ರಿ ಬ್ರದರ್?
65 ಅಣ್ಣ.
65 ತಗೊಂಡು. ಹ್ಞೂ, ಆಗ್ಬೋದು, ಒಳ್ಳೇದಾಗಲಿ, ಹುಷಾರ ಬೇಡಿ. ಯಜಮಾನ್ರಿ ಯಾವ್ದು ಬರುತ್ತೆ ಇದು ತಳಿ? ಹಾಂ, 5 ಲೀಟ್ರ್ ಕೊಡ್ತಾ ಇದು.
5 ಲೀಟ್ರ್ ಹಿಡಿದು.
ಜವಾರಿ ಬರುತ್ತೆ ಅಲ್ಲ, ಭಾರಿ ಚಂದ ಇದೆ ಜವಾರಿ ಕ್ರಾಸು.
ಜವಾರಿ ಕ್ರಾಸ್.
5 ಲೀಟ್ರ್ ಹಿಂಡುತ್ತೆ ಅಂತ ಹೇಳ್ತಾ ಇದ್ದೀರಿ. ಎಷ್ಟು ಸೂಲು ಹಲ್ಲಿಂದ ಯಜಮಾನ್ರಿ ಇದು?
ಇದು ಎರಡನೇ ಮೂರನೇ ಸುಳ್ರಿ.
ಹಲ್ಲು ಏನಾಗಿತ್ರಿ? ಕಡೆ ಕಡೆ ಹಲ್ಲು.
ಅಲ್ಲ ಕಡೆಯಲ್ರಿ.
ಬೆಲೆ ಏನು ಕಡಿದ್ರೆ ಬರಮರೆ?
ಇದಕ್ಕೆ 60 ಹೇಳ್ತಾವ್ರಿ.
60. ಹಾಂ ಹಾಂ ಹಾಂ, 56 ಬಂದರೆ ಕೊಡ್ತೀನಿ.
56 ಬಂದ್ರೆ ಕೊಡ್ತಾವೆ.
ನಂಬರ್ ಸಿಗುತ್ತಾ ನಿಮ್ಮ ಫೋನ್ ನಂಬರ್ ಏನಾದರೂ?
99 16 02 99 48.
99 16 02 99 48. ಹ್ಞೂ, ಓಕೆ. ಅಂದರೆ ನಮ್ಮ ಸಬ್ಸ್ಕ್ರೈಬರಪ್ಪ, ನಮ್ಮ ದಾವಣಗೆರೆ ಬೇತೂರು ಕಡೆಯವರು ಹಸು ಖರೀದಿಗೆ ಬಂದಿದ್ದಾರೆ, ನೋಡ್ತಿದ್ದಾರೆ. ಒಳ್ಳೇದಾಗಲಿ ಅಂತ ಹಾರೈಸ್ತಾ ಇದ್ದೀನಿ. ಜರ್ಸಿ ಮಣಕಗಳಿದಾವೆ ಎರಡು ಗಾಡಿ ಜರ್ಸಿ. ಏ, ಇದು ನಿಮ್ಮ ಕೈಯಲ್ಲಿ ಇದೆಯಲ್ಲ ಬ್ರದರ್, ಯಾವ್ದು ಬರುತ್ತೆ? ಜರ್ಸಿ ಬರುತ್ತಲ್ಲ, Jersey cross.
ಹ್ಞೂ, ಜರ್ಸಿ ಕ್ರಾಸ್.
ಎಷ್ಟನೇ ಸೂಲು ಹಲ್ಲಿಂದಪ್ಪ?
ಎರಡನೇ ಸೂಲು, ಎರಡನೇ ಸೂಲು.
ಎಲ್ಲ ಹಲ್ಲು 6 ಹಲ್ಲಿದೆ.
ಆರಲ್ಲು.
ಹಾಲಿಂದ ಹೆಂಗಿದೆ ಭರವಸೆ?
ಇದು ಒಂದು 4 4 5 5 ಕೊಡ್ತಾಕೊಂಡ್ರಿ ಅಷ್ಟೇ.
4 4 5 5 ಕೊಡುತ್ತೆ. ನೀವು ರೇಟ್ ಏನು ಹಚ್ಚಿದ್ದೀರಿ?
ಇದು 77 ಹೇಳ್ತೀವಿ, ಒಂದು 55 60ಕ್ಕೆ 60ರೊಳಗೆ ಕೊಡ್ತೀವಿ.
ಹಾಂ, 60ರೊಳಗೆ ಹೆಚ್ಚು ಕಡಿಮೆ. ಹ್ಞೂ, ಆ ಕಡೆದು ಜರ್ಸಿ ಅದು
ಇದು ಜರ್ಸಿ.
ಜರ್ಸಿ 6 ಹಲ್ಲು ಎರಡನೇ ಸೂಲಲ್ಲಿದೆ ಅಂತೆ. ಇದು ಕೂಡ ಪಡ್ಡೆ ಚೆನ್ನಾಗಿದೆ.
ಅವಾಗ ಇವಾಗ ಲೈಟ್ ಐತಿ ತಿರ್ಗಾಡ್ತಾನ ಅವ, ಹೇಳಕ್ಕಲ್ಲ. ಬೇರೆ ಅಣ್ಣ ಅಂದ್ರೆ ಏನ್ ಮಾಡಿದ್ವಿ?
ರೇಟ್ ಏನು ಕಟ್ಟಿದ್ದೀರಾ? ಅದು 70 ಚಿಲ್ಲರ. ಹತ್ರ ಬಂದರೆ ಓಕೆ.
ಕೊಡ್ತೀವಿ, ಹೆಚ್ಚು ಕಡಿಮೆ ಕೊಡ್ತೀವಿ ಬಂದರೆ.
ನಂಬರ್ ಹೇಳ್ಬಿಡ್ರಿ ಹಂಗೆ.
82966 25361.
82966 25361. ಓಕೆ. ಯಾವ ಊರು ಬರುತ್ತೆ ಸೌಕರ್ಯ?
ಇದು ಭದ್ರಾವತಿ ಹೋತ ಕೊಡಮೆಗೆ ಅಂತ.
ಕೋಡಮಗ್ಗೆ, ಸನ್ಯಾಸಿ ಕೋಡಮಗ್ಗೆರು, ತಾಯಿ ಕೋಡಮಗ್ಗೆರಾ?
ಅಲ್ಲಲ್ಲ, ತಾಯಿ ಕೊಡಮೆಗೆ.
ಓಕೆ. ಸೌಕರ್ಯ ಹಾಲಲ್ಲಿ ಐತೆ ಅದು? ಕರು ಹಾಕಿದೆ ಹೆಣ್ಣ ಗಂಡ? ಹೆಣ್ಗರ. ಸ್ನೇಹಿತರೆ, ಇದು ಹಾಲಿಂದು ಜರ್ಸಿ ಜವಾರಿ ಮಿಕ್ಸು. ಎಷ್ಟನೇ ಸೂಲಿಂದ ಅಲ್ಲಿಂದ? ಸೂಲು ಎಷ್ಟನೇದು ಹಾಲು? ಹೌದಾ? ಹಾಲು ಎಷ್ಟು ಕೊಡ್ತೈತಿ?
ಒಂದು 6 ಲೀಟ್ರ್ ಕೊಡು.
6 ಲೀಟ್ರು. ಕರು ಯಾವ್ದಂದ್ರಲ್ಲ, ಗಂಡಲ್ಲ ಹೆಣ್ಗರ?
ಹೆಣ್ಣು ಹೆಣ್ಣು.
ಓಕೆ.
ಕರಾಗಿದ.
ಕರು ಹಾಕೈತೆ ಹಾಲಿಂದು.
ಏನ್ ಹೇಳಿದೆ? 65. ನಿಖಿಲ.
ಓಕೆ, ಅದೇನು ಹೇಳಿದ್ರಿ ರೇಟ್ ಅದು?
ಅದು 64 ಹೇಳ್ತೀನಿ.
64? ಹ್ಞೂ,
ಹೆಚ್ಚು ಕಡಿಮೆ ಕೊಡೋದು 55 ಬಂದರೆ.
ಹೆಚ್ಚು ಕಡಿಮೆ 55ರವರೆಗೆ. ಇದು ಕೂಡ ಒಂಥರ ಮಿಕ್ಸ್ ಇದೆ, ಜವಾರಿ ಜರ್ಸಿ ಮಿಕ್ಸ ಹೆಂಗಿದು?
ಹಾಂ ಹಾಂ, ಜವಾರಿ ಜರ್ಸಿ ಮಿಕ್ಸ್ ಕ್ರಾಸ್ ದನ ಅಂತಾರಲ್ಲ ಅದು.
ಹಂಗೆ ಹಂಗೆ ಕ್ರಾಸ್ ಬೀಡ್, ಕ್ರಾಸ್ ಬೀಡ್ ಪ್ರಿಯರಿಗೆ ಹೇಳಿ ಮಾಡಿಸಿದಂಗಿದೆ.
ಹಿಂದ್ಗಡೆ ಹೋಗಿ ನೋಡ್ರಿ, ಮನೆಗೆ ಬೆಣ್ಣೆ ತುಪ್ಪ ಮಾಡಕ್ಕೆ ಒಳ್ಳೆ ಆಕಳ.
ನೋಡುವ ನೋಡುವ. ಬಟ್ ಹೌದು ಹೌದು, ಫ್ಯಾಟ್ ಚೆನ್ನಾಗಿದೆ, ಬಟ್ ಕಾಂಪ್ಯಾಕ್ಟ್ ಇರುವಂಥದ್ದು.
ನಿನ್ನೆ ಮಧ್ಯಾಹ್ನ ಕರೆ ಹಾಕಿದೆ ಎರಡುವ,
ಹೌದಾ?
ನಾಲ್ಕು ನಾಲ್ಕು ಅಲ್ಲಾಗದವು.
ನಾಲ್ಕಲ್ಲಲ್ಲಿ ಇದ್ದಾವೆ ಎಲ್ಲ, ನೀವೇ ಹೇಳ್ಬಿಟ್ರಿ. Thank you. ಕರು ಗಂಡ ಹೆಣ್ಣಣ್ಣ?
ಇದು ಗಂಡು, ಅದು ಹೆಣ್ಣು.
ಅದು ಹೆಣ್ಣಲ್ಲ.
ಹಾಂ, ಅದು ಬ್ಲ್ಯಾಕ್ ಕರು ಹೆಣ್ಣು.
ಓಕೆ, ಇದೇನಾಗ್ಬೋದು ರೇಟ್ ಆದರೆ?
ಇದು ಒಂದು 60 ಹೆಚ್ಚು ಕಡಿಮೆ ಕೊಡ್ಬೋದು.
ಹಾಂ ಹಾಂ ಹಾಂ, ಚೆನ್ನಾಗಿದೆ. ಆಲ್ಮೋಸ್ಟ್ 90% ಜರ್ಸಿ, 10% ಜವಾರಿ.
ಹಾಂ, ಜರ್ಸಿ ಕ್ರಾಸ್ ಬರುತ್ತೆ ಇದು. ಹಾಂ ಸರ್,
ನಂಬರ್ ಕೊಡ್ರಿ ಬಾಸ್.
ಒಂದು 76 18 75 04 81.
76 18 75 04 81.
ಇದು
ನಾಲ್ಕಲ್ಲು ಭಾರಿ ಕೆಲಸ.
ಅದಕ್ಕೆ 80.
ಸಾಹಿವಾಲ್ ಮಿಕ್ಸ್ ಇದೆ ನೋಡಿ ಇದು.
ಹಾಂ, 74,000 ಕೊಟ್ಟು ನಾಲ್ಕಲ್ಲ ಐತಿನ.
ನಿಖಿಲ್ ಅಣ್ಣನ ಬಳಿ ಈ ಥರ ಬ್ರೀಡ್ಗಳು ಬರ್ತಾ ಇರುತ್ತೆ.
ಹಾಂ, ಫೋಟೋ 74.
ನಂಬರ್ ಕೊಟ್ಟಿದ್ದೀನಿ ಆಲ್ರೆಡಿ. ನಾಲ್ಕಲ್ಲಲ್ಲಿದೆ ಅಂತೆ. ಎಷ್ಟು ಕಾತಣ್ಣ?
ಹಾಂ, 4.
74, 74 ಕಾತು.
ಇನ್ನೂ ಒಂದು 10 ದಿವಸ ಟೈಮ್ ಸರ್.
10 ದಿವಸ ಐತೆ.
ಹಾಂ
ಅಂದರೆ ಫ್ಯಾಟ್ ಗೀಟ್ ಹೇಳಿ ಮಾಡಿಸ್ದಂಗೆ ಸರ್.
ಹಾಂ, 7 ಮಾಡಿಸಿದ
ನೀವು 10 HF ಇಡೋದು ಒಂದೇ, ಇಂಥ 5 ಇಡೋದು ಒಂದೇ.
ಅದು ಗುಣ ಎಲ್ಲ ತೊಟ್ಟು ತೊಡೆಗೆಲ್ಲ ನೀಟ್ ಅದಾವ.
ವಾವ್, ನಿಖಿಲ್ ಅಣ್ಣನ ಹತ್ರ ಚೆನ್ನಾಗಿ ಬರುತ್ತೆ.
ಅದು
ನಾನು ನೋಡಿ ಹೊನ್ನಳ್ಳಿಲೂ ಕೂಡ ಫೇಮಸ್ಸು. ಅದೇ
ಜವಾರಿ ಜವಾರಿ.
ಜವಾರಿಗೆ ಸಖತ್ ಡಿಮ್ಯಾಂಡು ಇವತ್ತು. ತನೀರ್ ಭಾಯ್, ಜವಾರಿ ಹೇಳಿ ಏನು ಅದು?
ಇದಕ್ಕ ರೇಟ್ 65 ಹೇಳದೇನೆ.
ಎಷ್ಟನೇ ಸೂಲು ಅಲ್ಲಿಂದದು?
ಇದು ಎಣ್ಣೆ ಸೂಲು ಇದು.
ಓಕೆ, ಹಲ್ಲು ಆರಲ್ಲು, ಸೂಪರ್.
ಹಲ್ಲು 6 ಹಲ್ಲಿದೆ.
ಜವಾರಿ ಪ್ರಿಯರಿಗೆ ಚೆನ್ನಾಗಿದೆ. ಅಮೃತ್ ಮಹಲಲ್ಲಿ ಬರ್ತಾ ಇದೆ ಇದು. ಸಖತ್ತಾಗಿರುತ್ತೆ ಬ್ರೀಡ್. ರೇಟ್ ಏನಿದೆ ನಿಮ್ದೀಗ ಕಟ್ಟಿರೋದು?
ನಾವು 65 ಹೇಳತ್ತೀನಿ, ಹೆಚ್ಚು ಕಡಿಮೆ ಕೊಡ್ತೇನೆ.
ಫೈನಲ್ ಬರ್ತೀನಿ. ನಂಬರ್ ಕೊಡ್ರಿ ಹಂಗೆ.
8147096386.
8147096386. Thank you. ಇದೆ ಅವ್ರ ಹತ್ರ ಬೀಡ. ಆಲ್ಮೋಸ್ಟ್ HF ಚೆನ್ನಾಗಿ ಸಿಗುತ್ತೆ. ಇವತ್ತು ಜವಾರಿ ಹಿಡ್ದಿದ್ದಾರೆ, ಹೆಂಗೆ ಬರುತ್ತೆ ಹಂಗೆ ಟೈಮ್ ಅಲ್ಲ.
ಎಲ್ಲ ಟೈಪ್ ಸಿಗ್ತತಿ ಈಗ.
ಓಕೆ, ಸ್ವಲ್ಪ ಎಷ್ಟನೇ ಹಲ್ಲಿಂದು ಸೂಲಿಂದ ಅಪ್ಪಾಜಿ ಇದು?
ಅಣ್ಣ, ಎರಡನೇ ಸೂಲು ಆರಲ್ಲು.
ಆರಲ್ಲು ಜರ್ಮನ್ನು. ಹಾಲು ಏನು ಕೊಡ್ಬೋದು ಕೊಟ್ಟರೆ?
ಹಾಲು ಹೋಸೂಲು ಒಂದು 8 ಲೀಟ್ರ್ ಹಿಂಡದ.
ಹೌದಾ? ಹೋದ್ ಸರಿ ಈ ಸತಿ ರೈಸ್ ಆಗುತ್ತೆ. ಹ್ಞೂ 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 ಚೆನ್ನಾಗಿದೆ ಜರ್ಮನ್. ರೇಟ್ ಏನು ಕಟ್ಟಿದ್ದೀರಿ?
ರೇಟ್ 98.
ಫೈನಲು?
ಫೈನಲ್ ಒಂದು 80ರ ಮೇಲೆ.
ನಂಬರ್ ಕೊಟ್ಬಿಡ್ರಿ ಹಂಗೆ.
81 47 47 52 0741 41.
81 ಎಷ್ಟು? 47 52 07 4 074. Gir cross, Gir cross ಅಲ್ಲ ಇದು? ಅದೇ ಅದೇ ಗಿರ್ ಗೀರ್. ಹೌದು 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 ಹೌದು. ಗೀರ್ ಸಾದಿ 45 ಹೇಳ್ತ. ಮಣಕ
5-6 ಹೆಣ್ತೈತಿ.
5-6 ಹಿಂಡುತ್ತಂತೆ ನೋಡ್ರಿ. ಫೈನಲ್ ಏನಾಗ್ಬೋದು ರೇಟ್ ಆದರೆ ನಿಮ್ಮದು? ಈಗ ತಗೊಳ್ರಿ, ಸ್ವಲ್ಪ ಮುಖ ತೋರಿಸು. ಯೂಟ್ಯೂಬ್ ಚಾನಲ್ ಕಡೆಯಿಂದ ನಂಬರ್ ಹೇಳಿ.
8147 1124 24 50.
8147 11 24 50. Okay.
Sir ಯಾರು?
HF ನಾಲ್ಕಲ್ಲಿಂದ.
ಹ್ಞೂ, ನಾಲ್ಕಲ್ಲ.
ಹಾಂ ಹಾಂ ಹಾಂ.
ಎರಡನೇ ಕರ, ಎರಡನೇ ಕರ.
ಎಷ್ಟನೇದು? ಎರಡನೇ ಕರ. ವಾ, ಚೆನ್ನಾಗಿದೆ. ಹಾಲಿಂದ ಏನಿದೆ ಅಣ್ಣ ಭರವಸೆ?
ಹಾಲು ಒಂದು 7 ಲೀಟ್ರ್ ಮಾಡ್ತೀವಿ ಚೊಚ್ಚಲು.
7 ಲೀಟ್ರು ಒಂದಿದೆ.
ಇನ್ನೂ ಟೈಮ್ ಐತಿ, ಇನ್ನೂ ಒಂದು 25 ದಿವಸ ಐತಿ.
ಹೌದಾ? ಬೆಲೆ ಏನು ಕಟ್ಟಿದ್ದೀರಣ್ಣ?
ಅದಕ್ಕೆ 95 ಹೇಳಿದ್ವಿ.
95 ಲಾಸ್ಟ್ ಫೈನಲ್.
ಒಂದು 86 ಕೊಡ್ಬೋದು.
ಎರಡಲ್ಲೂ ಫಸ್ಟ್ ಕರ. ಹಾಂ ಹಾಂ. ಹಾಲು ಎಷ್ಟು
ಹಾಲು ಒಂದು 6 ಲೀಟ್ರ್ ಬರೋದು.
ಚೊಚ್ಚಲ ಬರ್ಬೋದು. ಬೆಲೆ ಏನು ಕಟ್ಟಿದ್ರಿ ಅದಕ್ಕೆ?
ಅದಕ್ಕೆ 95 ಹೇಳಿದ್ವಿ.
95 ಹೇಳಿದ್ದಾರೆ ಸ್ನೇಹಿತರೆ. ತೋರಿಸ್ತೀನಿ, ಆಗಲೇ ನಿಮಗೆ ಆ ಕಡೆ ಭಾಗದಲ್ಲಿದೆ. ಸೌಕರ್ಯ ಸ್ವಲ್ಪ ಸೌಕರ್ಯ ಕಾಂಪ್ಯಾಕ್ಟ್ ಇದೆ, ಅದ್ರ ತುಂಬ ಚೆನ್ನಾಗಿದೆ. ಖರೀದಿ ಮಾಡಿದ್ರೆ ಮನೆಗೆ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಅದು ನನ್ನ ಒಂದು ಅನುಭವದಲ್ಲಿ ಹೇಳ್ತಾ ಇರುವಂಥ ಮಾತು. ಕಾಂಪ್ಯಾಕ್ಟ್ ಇರತಕ್ಕಂಥ ಬ್ರೀಡು ನೋಡ್ರಿ, ಲೆಂತಿ ಹಿಂಗಿದೆ. ಇಂಥ ಬ್ರೀಡ್ಗಳು ಸಿಕ್ಕಾಗ ಆಯ್ಕೆ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಬಟ್ ರೇಟ್ ವಿಚಾರದಾಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇದೆ.
9538559387. Thank you. ಇನ್ನೂ ಸಿಗ್ತಾವ ಮನೇಲಿ ಏನಾದ್ರು ಬ್ರೀಡ್ ಬೇಕಂದ್ರೆ? Okay okay okay. ಹಾಂ,
ಇಲ್ಲಿಂದ ನಾನು ಜೂಮ್ ಆಗಾಕತ್ತೀನಿ.
ಹ್ಞೂ ಅಪ್ಪಾಜಿ. ಬಂದಿದ್ದು ನನ್ನ ಹೆಸರು ಶಿವಕುಮಾರ್.
ಶಿವಕುಮಾರ್.
ಬಂದ್ರಿ, ಮಾತಾಡ್ಸಿದ್ರಿ, ಸಬ್ಸ್ಕ್ರೈಬರ್ ಅಂದ್ರಿ, ಖುಷಿ ಆಯ್ತು. ಏನು ಎಮ್ಮೆ ಖರೀದಿ ಆಯ್ತಾ? ಒಳ್ಳೇದಾಗ್ಲಿ, ಹುಷಾರಾಗಿರಿ. ಆಲ್ ಬ್ಲಾಕ್ HF ಇದೆ.
ಹೆಣ್ಮಕ್ಳು ಮ್ಯಾಗ ಮ್ಯಾಗ ಒತ್ತ ಒತ್ರ ಅವ್ರು ಮುಟ್ಟೋದಿಲ್ಲ, ಆಮೇಲೆ ಗೋಳ್ ನಮಗೆ ಬರ್ತದ.
ಬ್ರದರ್ ಸ್ವಲ್ಪ ಮುಂದಕ್ಕೆ ತಗೊಳ್ರಿ ಬ್ರದರ್. ಎಷ್ಟನೇ ಸೂಲಿನ ಬ್ರದರ್ ಇದು? 3. ಹಲ್ಲು ಬಾಯಿಗುಡಿ ಹಲ್ಲು. ಹಾಲು ಎಷ್ಟು ಕೊಟ್ಟಿತ್ತು? 4 8 ಹಿಂಗಿದೆ. ರೇಟ್ ಏನು ಹಚ್ಚಿದ್ದೀರಿ? 38, 35. ಓಕೆ, ಲಾಸ್ಟ್ ಫೈನಲ್ ಬಿಡ್ತೀರಿ. ಫೋನ್ ನಂಬರ್ಗಳೇನು ಸಿಗುತ್ತಾ? ಇಲ್ಲ. ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ. ಅಣ್ಣ ಪರ್ಸಣ್ಣನ ದರ್ಶನ ಆಯ್ತು. ಏಯ್ ಇಲ್ಲ ನೋಡ್ರಿ, ಅಲ್ಲ ಪರ್ಸಣ್ಣನ ದರ್ಶನ ಆದರೆ ನಮ್ಗೆ ಭಾರಿ ಲಕ್ಕು. ಎಲ್ಲರೂ ಇನ್ಫಾರ್ಮೇಷನ್ ಚೆನ್ನಾಗಿ ಕೊಡ್ತಾರೆ.
ಏನ್ ಹೇಳ್ತಿ ಮಣಕನ್ ಇದಕ್ಕ? ಲೇ ರಂಗ ಬಾರ್ಲೆ.
ಹಾಂ ಮಾಡ್ರಿ, ಕೇಳ್ರಿ ರೇಟ್ ಕೇಳ್ರಿ, ಅವ್ರು ಕೇಳ್ರಿ ರೇಟ್ ಏನು ಹೇಳ್ತಾರೆ ನೋಡೋಣ. ಪರ್ಸಣ್ಣ ಪರ್ಸಣ್ಣ ಏನು ರೇಟ್ ಹೇಳ್ತಾರೆ ಕೇಳ್ರಿ.
ಏ ತಮಲೆ, ಓಯ್ ಏನ್ ಹೇಳ್ತಿ ವ್ಯಾಪಾರನ?
45. ಎಷ್ಟನೇ ಸೂಲಿಂದ ಅಲ್ಲಿಂದ ಅಣ್ಣ ಇದು? ಸೂಲ್ ಎಷ್ಟನೇದು ಇದು?
ಎರಡ ಸೋಲಿಂದಣ.
ಹೌದಾ? ಹಲ್ಲು ಏನಾಗಿರ್ಬೋದು?
ಅಲ್ಲ, ಆರಲ್ಲ.
ಆರಲ್ಲು. ಹ್ಞೂ ಪರ್ಫೆಕ್ಟ್ ಇದೆ ಅಡರು. ತೊಟ್ಟು ಸ್ವಲ್ಪ ಬಡಿ ಬಿಡಿ ಇಲ್ಲ ಅನ್ನೋದೊಂದು ಬಿಟ್ಟರೆ ಅದಕ್ಕೆ ಇದು ಬಂದಿದೆ ಮಾರ್ಕೆಟ್ಗೆ. ಹಾಲಲ್ಲಿ
ಈಗ ಒಟ್ಟು ಮರ್ಯಾದೆ ಜಾಸ್ತಿ, ಕಳ್ದಿಂದ ಮರ್ಯಾದೆ ಕಮ್ಮಿ ಹಿಂಗ.
ಆಯ್ತಾ ಇದು? ಆಯ್ತು ಆಯ್ತು, ವ್ಯಾಪಾರ ಆಯ್ತು. ಎಷ್ಟಕ್ಕಾಯ್ತಣ್ಣ?
35,000 ರೂಪಾಯಿ.
35. ಓಕೆ, ನಂಬರ್ ಕೊಡು ಪರ್ಸಣ್ಣ.
73 53 55 61 58 58.
73 53 55 61 58. ಲೆಂತಿ ಜರ್ಸಿ ಇದು, ಹಾಲಲ್ಲಿ ಇರಬೇಕು ಉದ್ದರೆ. ಹಾಂ ಸರಿರಪ್ಪ.
ಬ್ರದರ್, ಕರು ಯಾವ್ದದು? ಗಂಟ್ ಹೋರಿ ಕರವಿದೆ, HF ಜರ್ಸಿಗೆ. ಎಷ್ಟನೇ ಸೂಲಿಂದ ಅಲ್ಲಿಂದ ಅದ?
ಮೂರನೇ ಸು.
ಹಲ್ಲು?
ಹಲ್ಲು ಕಡೆಯಲ್ಲು.
ಕಡೆ ಹಲ್ಲಾಗಿದೆ. ಹಾಲು ಎಷ್ಟು ಕೊಡ್ತಾ ಇದೆ?
ಸಾಯಂಕಾಲ 6, ಬೆಳಿಗ್ಗೆ 6:30.
ರೇಟ್ ಏನು ಕಟ್ಟಿದ್ದೀರಿ?
62 ಹೇಳ್ತಾ ಇದೆ.
62 ಹೇಳ್ತಾ ಇದ್ದೀರಿ. ಫೈನಲ್ ರೇಟು
58 ಆದ್ರೆ.
58 ಆದರೆ ಕೊಡ್ತೀವಿ. ಫೋನ್ ನಂಬರ್ ಸಿಗ್ತಾವಾ?
ಸರಿ ಕಾಕ ಕಾಕ.
ಹೇಳಿ.
96 11 67 61 26.
96 11 67 61 26.